ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಮೇ ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಭಗೀರಥ ಜಯಂತಿ ಅಂಗವಾಗಿ ಅರಮನೆಯ ಕೋಟೆ ಆಂಜನೇಯ ಸ್ವಾಮಿ ದೇವಾಲಯದ ಮುಂಭಾಗದಿಂದ ಪುಷ್ಪಾರ್ಚನೆಯ ಮೂಲಕ ಭಗೀರಥ ಮಹರ್ಷಿಗಳ ಭಾವಚಿತ್ರವನ್ನು ಮೆರವಣಿಗೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಮಹಾದೇವಸ್ವಾಮಿ ಅಯ್ಯದ ಸರಗೂರು ಮಠ mysuru, ಶ್ರೀ ಕರಾಳಪುರ ನಾಗರಾಜು, ಶ್ರೀ ಎಚ್ ಎನ್ ವಿಜಯ್, ಸ್ವಾಗತ ಸಮಿತಿ ಅಧ್ಯಕ್ಷರು ಶ್ರೀ ಎಂ ಮರಿಶೆಟ್ಟಿ, ನಿವೃತ್ತ ಡಿವೈಎಸ್ಪಿ, ಮೆರವಣಿಗೆ ಸಮಿತಿ ಅಧ್ಯಕ್ಷರು ಶ್ರೀ ಎಂಜಿ ರಾಮಚಂದ್ರ, ಆಹಾರ ಸಮಿತಿ ಅಧ್ಯಕ್ಷರು ಡಾಕ್ಟರ್ ಎ ನಾಗರಾಜು, ನಿವೃತ್ತ ಪ್ರಾಂಶುಪಾಲರು, ಪ್ರಚಾರ ಸಮಿತಿ ಅಧ್ಯಕ್ಷರು ಶ್ರೀ ಕೆಟಿ ಮೋಹನ್ ಕುಮಾರ್, ಆರ್ಥಿಕ ಸಮಿತಿ ಅಧ್ಯಕ್ಷರು ಡಿ ಜಗನ್ನಾಥ ಸಾಗರ್ ಹಾಗೂ ಮತ್ತಿತರರು ಪಾಲ್ಗೊಂಡಿದ್ದರು.
ಭಗೀರಥ ಜಯಂತಿಯ ಶುಭಾಶಯಗಳು. ಈ ದಿನ ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕಿನ ಎಲ್ಲ ಉಪ್ಪಾರ ಸಮಾಜದ ಬಂಧುಗಳು ದಿನ ಬಂದು ಭಗೀರಥ ಜಯಂತಿಗೆ ಚಾಲನೆ ನೀಡಿದ್ದಾರೆ. ಮುಂದಿನ ದಿನಗಳಲ್ಲಿ ಭಗೀರಥ ಜಯಂತಿ ಬಹಳ ಈ ವರ್ಷ ವಿಶೇಷವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ತಾಲೂಕಿನ ಎಲ್ಲ ಒಂದು ತಾಲೂಕಿನ ಕಡೆ ಭಗೀರಥರು ಬಂದು ಅದೇ ರೀತಿ ಮೈಸೂರಿನ ಜಿಲ್ಲಾ ಮಟ್ಟದಲ್ಲಿ ಇವತ್ತು ಆಚರಣೆ ಮಾಡ್ತಾ ಇರೋದು ತುಂಬಾ ಸಂತೋಷಕರ ವಿಚಾರ. ಆ ದಿನ ಈಗೆಲ್ಲ ಒಂದು ಶುಭಾಶಯಗಳನ್ನು ನಾನು ಕೂಡ ಈ ದಿನ ಶ್ರೀ ಮಹಾಭಗೀರಥ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇಲ್ಲಿ ಬಂದಿರುವಂತ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೂ, ಕುಲ ಬಾಂಧವರಿಗೂ ಹಾಗೂ ಸಾಗರಕ್ಕೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೂ ಈ ದಿನ ನಡೆಯುತ್ತಿರುವ ಈ ಸಮಾರಂಭದಲ್ಲಿ ಅತಿ ಗಣ್ಯರಾಗಿರುವ ಎಲ್ಲ ಬಂದಿರುವಂತ ಎಲ್ಲರಿಗೂ ಕೂಡ ನಾನು ಶುಭವನ್ನು ಕೋರುತ್ತೇನೆ. ಗೌರಮ್ಮ.
ಎಲ್ಲರಿಗೂ ಭಗೀರಥ ಜಯಂತ್ಯೋತ್ಸವದ ಶುಭಾಶಯಗಳು. ಬಂಧುಗಳೇ, ನಗರದ ಎಲ್ಲ ಸಮರ್ಥ ನಾಗರಿಕರೇ, ಗಂಗಾ ಸಪ್ತಮಿಯ ರಥಸಪ್ತಮಿ ದಿನದಂದು KARNATAKA ಸರ್ಕಾರವು ಉದ್ಯುಕ್ತವಾಗಿ ಅಧಿಕೃತವಾಗಿ ಸರ್ಕಾರದ ಮಟ್ಟದಲ್ಲಿ ಭಗೀರಥ ಜಯಂತಿಯನ್ನ ಆಚರಿಸ್ತಾ ಇದೆ. ಕಾರಣ, ಭಗೀರಥ ಮಹರ್ಷಿಗಳು ಉಪ್ಪಾರ ಕುಲದ ಆದ್ಯ ಪುರುಷರು, ದೈವ ಪುರುಷರು. ಇವರ ನೆನಪಿಗಾಗಿ, ಇವರನ್ನು ಗೌರವಿಸಕ್ಕೋಸ್ಕರವಾಗಿ ಮಾಡ್ತಾ ಇದೆ. ಈ ಶುಭ ದಿನದಂದು ದೇವಗಂಗೆಯನ್ನು ಭೂಮಿಗೆ ತಂದಂತಹ ಭಗೀರಥರು ಶ್ರೇಷ್ಠ ಮಹರ್ಷಿಗಳು, ಈ ದೇಶದ ಉದ್ಧಾರಕರು ಅಂತ ಹೇಳಿ ಹೇಳಲಿಕ್ಕೆ ನಾವು ಬಹಳ ಇಚ್ಛೆ ಪಡ್ತೇವೆ. ಬಂಧುಗಳೇ, ಭಗೀರಥ ಮಹರ್ಷಿಗಳು ಕಠಿಣವಾದ ತಪಸ್ಸನ್ನು ಮಾಡಿ ಮೊದಲು ಬ್ರಹ್ಮನನ್ನು ಒಲಿಸಿಕೊಂಡು ಗಂಗೆಯನ್ನು ತರುವಂತಹ ಪ್ರಯತ್ನದಲ್ಲಿ ಯಶಸ್ವಿಯಾಗಿ ಭೂಮಿಗೆ ಬರುವಂತಹ ಗಂಗೆಯನ್ನ ಭೂಮಿಗೆ ಯಾವುದೇ ರೀತಿಯ ತೊಂದರೆ ಆಗದ ಹಾಗೆ, ಭೂಮಿ ಅಲ್ಲೋಲ ಕಲ್ಲೋಲ ಆಗದ ಹಾಗೆ ನೋಡಿಕೊಳ್ಳಲು ಶಿವನಿಗೆ ಕಠಿಣವಾದ ತಪಸ್ಸನ್ನು ಮಾಡಿ ಶಿವನನ್ನು ಒಲಿಸಿಕೊಂಡು ಭೂಮಿಯು ಗಂಗೆಯು ದೇವ ದೇವಗಂಗೆಯನ್ನು ಗಂಗೆ ಬಂದಾಗ ಈಶ್ವರರು ತಮ್ಮ ಜಟೆಯಲ್ಲಿ ಆ ಗಂಗೆಯನ್ನು ತಡೆದು ನಿಲ್ಲಿಸುತ್ತಾರೆ. ತದನಂತರ ಏಳು ಉಪನದಿಗಳಾಗಿ ಆ ನದಿಯನ್ನ ವಿಭಜಿಸಿ ಅದನ್ನ ಭೂಮಿಗೆ ಬಿಡುತ್ತಾರೆ.
ಭಗೀರಥ ಮಹರ್ಷಿಗಳು ದಕ್ಷಿಣೋಪಮುಖವಾಗಿ ಜಾಹ್ನವಿ ಎಂಬ ಉಪನದಿಯೊಂದಿಗೆ ಕೆಳಗೆ ಬಂದಾಗ ಅದಕ್ಕೆ ಭಗೀರಥಿ ಅಂತೇಳಿ ನಾಮಕರಣ ಮಾಡ್ತಾರೆ. ಆ ನದಿಯು ತನ್ನ ಎಲ್ಲಾ ಹಿರಿಯ ಪೂರ್ವಿಕರ ಸುಟ್ಟು ಬೂದಿಯಾಗಿದ್ದಂಥ ಪೂರ್ವಿಕರಿಗೆ ಸದ್ಗತಿಯನ್ನು ಕೊಡುವ ನಿಟ್ಟಿನಲ್ಲಿ ಯಶಸ್ವಿ ಆಗ್ತಾರೆ. ಹಾಗಾಗಿ ಜಗತ್ತಿನಲ್ಲಿ ಪ್ರಯತ್ನದ ಪರಾಕಾಷ್ಠೆ ಭಗೀರಥ ಪ್ರಯತ್ನವೆಂದು ಜನಪ್ರಿಯವಾಗಿದೆ. ಇದೆಲ್ಲರೂ ಕೂಡ ಇದು ಮಾರ್ಗದರ್ಶಿ. ಯಾರು ಕಠಿಣ ತಪಸ್ಸನ್ನು ಮಾಡ್ತಾರೋ, ಯಾರು ಸಾಧನೆಯನ್ನು ಮಾಡ್ತಾರೋ ಅವರಿಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ ಎಂಬುದಕ್ಕೆ ಈ ನಾಣ್ಣುಡಿ ಜಗತ್ಪ್ರಸಿದ್ಧವಾಗಿದೆ, ಲೋಕ ಪ್ರತ್ಯೇಕ ವಾಕ್ಯವಾಗಿದೆ ಅಂತಕ್ಕಂಥ ಸಂದರ್ಭವನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾರೆ ಬಂಧುಗಳೇ. ನನ್ನ ಹೆಸರು ಜಗನ್ನಾಥ ಸಾಗರ್, mysuru ಜಯ ಜಯಂತ್ಯೋತ್ಸವ ಸಮಿತಿಯ ಪದಾಧಿಕಾರಿ. ನನ್ನೊಂದಿಗೆ ನಾಗರಾಜ್ ಅವರು ಗೌರವ ಸಲಹೆಗಾರರು, mysuru ಜಯಂತ್ಯೋತ್ಸವ ಸಮಿತಿ. ಪಕ್ಕದಲ್ಲಿ ಸೋಮಶೇಖರ್ ನಿವೃತ್ತ ಇಂಜಿನಿಯರ್, ಅವರು ಕೂಡ ಜಯಂತ್ಯೋತ್ಸವ ಸಮಿತಿಯ ಪದಾಧಿಕಾರಿಗಳು. ಹಾಗೆಯೇ ನಮ್ಮ ನಂಜನಗೂಡಿನ ಎಲ್ಲ ಬಂಧುಗಳು, ನೌಕರ ಸಂಘದವರು, ಸಮಸ್ತ ಎಲ್ಲ ನಾ ಮೈಸೂರಿನ ವಿವಿಧ ಜಿಲ್ಲೆಗಳಿಂದ ಬಂದಂಥ ಮುಖಂಡರುಗಳು ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಉತ್ಸಾಹದಿಂದ ಭಾಗಿಯಾಗಿ ಭಾಗಿಯಾಗಿ ಇವತ್ತು ಈ ಕಣ್ತುಂಬಿಕೊಳ್ಳುವಂತಹ ಮೆರವಣಿಗೆಯನ್ನು ಮಾಡ್ತಾ ಇದ್ದಾರೆ. ಉಪ್ಪಾರ ಸಮಾಜದ ಪೌರಾಣಿಕ ಹಿನ್ನೆಲೆಯೇ ಇದೆ, ಸಾಂಸ್ಕೃತಿಕ ಹಿನ್ನೆಲೆ ಇದೆ. ಈ ನಿಟ್ಟಿನಲ್ಲಿ ಅವರು ಸತ್ತಿಗೆ ಸೂರ ಪಾನಿಗಳನ್ನು ಕೂಡ ತೆಗೆದುಕೊಂಡು ಬಂದು ಅಲಂಕೃತವಾದ ಮೆರವಣಿಗೆಯಲ್ಲಿ ಮಾಡಿದ್ದಾರೆ. ನಮ್ಮ ನಮ್ಮ ಸಮಾಜದ ಕಸುಬು ಉಪ್ಪು ತಯಾರಿಕೆ. ಹಾಗಾಗಿ ನಾವು ಅರಮನೆ ಮೈದಾನದ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಉಪ್ಪಿನ ಪೂಜೆಯನ್ನು ಮಾಡುವ ಮೂಲಕ ನಾವು ಈ ಮೆರವಣಿಗೆಯನ್ನ ವಿದ್ಯುಕ್ತವಾಗಿ ಉದ್ಘಾಟನೆ ಮಾಡಿಕೊಂಡು ಈಗ ದೇವರ ರಸ್ತೆಯಲ್ಲಿ ನಾವು ಮೆರವಣಿಗೆಯಲ್ಲಿ ನಾವು ಹೋಗ್ತಾ ಇದ್ದೇವೆ. ಎಲ್ಲರಿಗೂ ಧನ್ಯವಾದಗಳು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.